ಮೂಲೆ ಹೊಳೆ ಅಂತ ಏನಿದೆ ಆ ಒಂದು ಚೆಕ್ ಪೋಸ್ಟ್ನಿಂದ ಮುಂದೆ ಬಂದರೆ ವೀಕ್ಷಕರೇ, ಇಲ್ಲೊಂದು ನಿಮಗೆ ದೇವಸ್ಥಾನ ಸಿಗುತ್ತೆ. ಈ ಪಾಯಿಂಟಲ್ಲಿ ನಿಮಗೆ ರೆಸ್ಟ್ಗೋಸ್ಕರ ಬಂದರೆ ಇಲ್ಲೊಂದು ಟೀ ಪಾಯಿಂಟು ಕೂಡ ಸಿಗುತ್ತೆ. ಬರೋರು ಯಾರಿದ್ದೀರಾ ನೀವೆಲ್ಲ ಕೂಡ ಬಂದು ಈ ಒಂದು ಟೀ ಪಾಯಿಂಟಲ್ಲಿ ತುಂಬ ಚೆನ್ನಾಗಿ ಟೀಯನ್ನು ಮಾಡ್ತಾರೆ. ನೀವೊಂದು ಶಾಪಲ್ಲಿ ಟೀ ಕುಡಿದು ಪ್ರಯಾಣವನ್ನು ನೀವು ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಗೈಸ್, ಇಲ್ಲಿ ಗಮನಿಸ್ತಾ ಇದ್ದೀರಾ, ಕೇರಳ ಹಾಟ್ ವಾಟರ್ ಬಿಸಿನೀರು ನೋಡಿ ಹೇಗಿದೆ. ನನ್ನ ಫೇವ್ರೆಟ್ ಟೀ ಇಲ್ಲಿದೆ. ಈ ಒಂದು ಅಂಗಡಿಗೆ ಬಂದರೆ ಟೀ ಕುಡಿಯೋದನ್ನು ಮಾತ್ರ ಮರಿಬೇಡಿ. ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, Kottiyoor ಹಿರೇಟಿಗೆ ಹೋಗುವಂತಹ
Just entering into a Kottiyoor.
ದಾರಿಲಿದ್ದೀವಿ. ಕೊಟ್ಟಿಯೂರಿಗೆ ಹೋಗುವಂತಹ ದಾರಿಯಲ್ಲಿ ಈ ಒಂದು ವ್ಯೂ ಪಾಯಿಂಟ್ ಸಿಕ್ಕುತ್ತೆ. ಇಲ್ಲಿ ಹೇಗಿದೆ ಲುಕ್ಕು? Stunning view. ಕೊಟ್ಟಿಯೂರಿಗೆ ಹೋಗುವಂತಹ ಮಾರ್ಗದಲ್ಲಿ ಬೆಟ್ಟವನ್ನೇ ಆವರಿಸಿಕೊಂಡಿರುವಂತಹ ಹಿಮಾವೃತವಾಗಿರುವಂತಹ ಒಂದು ಸುಂದರ ರಮಣೀಯ ದೃಶ್ಯವನ್ನು ನೀವು ಇಲ್ಲಿ ಕಣ್ತುಂಬ್ಕೋತಾ ಇದ್ದೀರಾ. ನಮ್ಮ ಕರ್ನಾಟಕದ ಚಾಮರಾಜನಗರದಿಂದ ಕೆಲವರು ಪ್ರವಾಸಿಗರು ಕೂಡ ಇಲ್ಲಿ ಬಂದಿದ್ದಾರೆ. ನೋಡ್ತಾ ಇದ್ದಾರೆ ನೋಡಿ ವೀಕ್ಷಕರೇ, Kottiyoor ವ್ಯೂ. ಬನ್ನಿ ಹೀಗೆ ಮುಂದೆ ಹೋಗೋಣ. ಜಲಪಾತವನ್ನು ಈ ಒಂದು ಸ್ಥಳದಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಕೊಟ್ಟಿಯೂರಿಗೆ ಹೋಗುವಂತಹ ಸ್ಥಳದಲ್ಲಿ ಇರುವಂಥದ್ದು ಸ್ನೇಹಿತರೆ.
ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ನಿಮ್ಗಳಿಗೋಸ್ಕರ ಕಷ್ಟಪಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಮಳೆ ನಿಲ್ಲುತ್ತೆ ಅಂತ ಅಂದ್ಕೊಂಡಿದ್ದೆ, ಮಳೆ ನಿಲ್ತಾ ಇಲ್ಲ. ನಾನು ಪವಿತ್ರವಾದಂತಹ ಶಕ್ತಿಯ, ಕೇರಳದ ಶಕ್ತಿಯ ತಾಣವಾಗಿರುವಂತಹ Kottiyoor ಅನ್ನುವಂತಹ ಸ್ಥಳದಲ್ಲಿದ್ದೀನಿ. ಶಿವನ ಒಂದು ಸ್ಥಳ, ಪವಿತ್ರವಾದಂತಹ ಒಂದು ಸ್ಥಳ. ಬನ್ನಿ ವೀಕ್ಷಕರೇ, ಆ ಒಂದು ದೇವಸ್ಥಾನವನ್ನು ಎಲ್ಲರೂ ಹೋಗಿ ದರ್ಶನ ಮಾಡೋಣ. ಹೇಗಿದೆ ನೋಡಿ, ಇಷ್ಟೊಂದು ರಸಲು ಕೂಡ ಜನ ಸಾಗರ ಈ ಒಂದು ಸ್ಥಳಕ್ಕೆ ಹರಿದು ಬರ್ತಾ ಇದೆ ವೀಕ್ಷಕರೇ. ಸಿಕ್ಕಾಪಟ್ಟೆ ರಸ್ಸು, ಏನು ಹೇಳೋದು ಹೇಳಿ ನೋಡಿ. ನೀವು ಎಲ್ಲಿಗೋದ್ರೂ ಕೂಡ ನಿಮ್ಮ ಮನೆಗೆ ಕಟ್ಟುವಂತಹ ಒಂದು ವಸ್ತುವನ್ನು ಇಲ್ಲಿ ಎಲ್ಲ ಕಡೆ ಕಾಣ್ತೀರಾ. ಒಡಪು ಅಂತ ನಿಮಗೆ ಆಗಲೇ ಹೇಳಿದೆ, ಇದನ್ನು ತಗೊಂಡೋಗಿ ನಿಮ್ಮ ಮನೆಗೆ ಕಟ್ಟಿ, ಯಾವುದೇ ವಾಸ್ತು ದೋಷ ಇದ್ದರೂ ಕೂಡ ನಿವಾರಣೆ ಆಗುತ್ತೆ ಅಂತೆ. ಹೀಗೆ ಬಂದರೆ ನೋಡಿ, ಮಳೆ ಸಿಕ್ಕಾಪಟ್ಟೆ ಮಳೆ. ಛತ್ರಿ ಹಿಡ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ ವೀಕ್ಷಕರೇ. ಮತ್ತೆ ಇನ್ಯಾವಾಗ ಬರೋದಕ್ಕಾಗುತ್ತೋ ಗೊತ್ತಿಲ್ಲ. ಸೊ ಇವತ್ತು ವೈಶಾಖ ಮಾಸ ಆಗಿರೋದ್ರಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನೂ ಭಾಳಷ್ಟು ಜನ ಸೇರಿರೋದನ್ನು ನೀವು ಇಲ್ಲಿ ಕಣ್ಣಿಂದ ನೋಡ್ತಾ ಇದ್ದೀರಾ. ಮುಂದೆ ಹೋಗಿ ತೋರಿಸ್ತೀನಿ ಬನ್ನಿ. 20 ಓಕೆ. ನೋಡಿ ಇಲ್ಲೆಲ್ಲ, ಹಾಂ ಎಸ್. ಸೊ 20 ರುಪೀಸ್ ಕೊಟ್ಟರೆ ಒಳ್ಳೆ ಚಳಿಗೆ ಎಲ್ಲ ಥರದ್ದು ಕೂಡ ಇಲ್ಲಿ ಸ್ನ್ಯಾಕ್ಸ್ ಸಿಗುತ್ತೆ ವೀಕ್ಷಕರೇ. ಶರ್ಟ್. ಈ ಒಂದು Akkare Kottiyoor ಅನ್ನುವಂತಹ ಒಂದು ಸ್ಥಳ ಏನಿದೆ, ಆ ಸ್ಥಳದಲ್ಲಿ ಈ ಒಂದು ಭಾಗದಲ್ಲಿ ನೀವು ಇಲ್ಲಿ ಕಾಣ್ತಾ ಇದ್ದೀರಾ ಸ್ನೇಹಿತರೆ. ಸೊ ಬಾವಲಿ ನದಿ ಅಂತ ಹೇಳಲಾಗುತ್ತೆ. ಇದು ಕೂಡ ಈ ಒಂದು ಸ್ಥಳದಲ್ಲಿ ಹರಿಯುವಂತಹ ಒಂದು ಪವಿತ್ರವಾದ ನೀರು. ನೋಡಿ, ಆ ಮುಂದೆ ಹಾಗೇ ಅಲ್ಲಿಂದ ಹೋಗಬೇಕು. ಬನ್ನಿ, ನಾವು ಹಾಗೆ ಹೋಗೋಣ. ಹೇಗಿದೆ ನೋಡ್ತಾ ಇದ್ದೀರಾ? ಭಾಳ ಮಳೆ ಬಿದ್ದು ರಭಸವಾಗಿ ಹೊಳೆಯು ಕೂಡ ಹರಿತಾ ಇದೆ. ಹೇಗಿದೆ ನದಿಯ ತೀವ್ರವಾದ ಹರಿವು. ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ಆ ಒಂದು ಭಕ್ತರ ಒಂದು ಆಸಕ್ತಿ ಹೇಗಿದೆ, ಆ ಒಂದು ದೇವರ ದರ್ಶನವನ್ನು ಮಾಡಬೇಕು ಅನ್ನುವಂತಹ ಹಂಬಲ ಏನಿದೆ, ಆ ಮಳೆಯಲ್ಲೂ ಕೂಡ ಆ ಒಂದು ಶಿವನ ದರ್ಶನವನ್ನು ಮಾಡುವಂತಹ ಕೆಲಸವನ್ನು ಇಲ್ಲಿ ಭಕ್ತಾದಿಗಳು ಮಾಡ್ತಾ ಇದ್ದಾರೆ ವೀಕ್ಷಕರೇ. ಏಕೆಂದರೆ ಈ ಒಂದು ಸ್ಥಳಕ್ಕೆ ಅದರದೇ ಆದ ಮಹತ್ವ ಕೂಡ ಇದೆ.
ಈ ಒಂದು ಪಾಯಿಂಟ್ ಏನಿದೆ, ಎಲ್ಲರೂ ಕೂಡ ಇಲ್ಲಿ ಬಂದು ಸ್ನಾನ ಮಾಡುವಂತಹ ಒಂದು ಸ್ಥಳ ವೀಕ್ಷಕರೇ. ನೋಡ್ರಿ ಎಷ್ಟು ಭಕ್ತಾದಿಗಳು ಇಲ್ಲಿ ಸೇರಿದ್ದಾರೆ. ಇಲ್ಲೊಂದು ಮಲಯಾಳಮಲ್ಲಿ ಬರೆದಿದ್ದಾರೆ. ಹೋಗುವಂತಹ ದಾರಿಯಲ್ಲಿ ಈ ಒಂದು ಸ್ಥಳ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ. ಬನ್ನಿ ವೀಕ್ಷಕರೇ, ಮುಂದೆ ಹೋಗೋಣ. ಇದು ಅಕ್ಕರೆ ಕೊಟ್ಟಿಯೂರು ಅಂತೇಳಿ ಕರೆಯಲಾಗುತ್ತೆ. ವೈಶಾಖ ಮಾಸದಲ್ಲಿ ಮಾತ್ರ ಈ ಒಂದು ದೇವಸ್ಥಾನವನ್ನು ತೆರೆದಿರುತ್ತಾರೆ ಭಕ್ತಾದಿಗಳಿಗೆ. ಹಾಗಾಗಿ ಇಷ್ಟೊಂದು ಜನ ಇಲ್ಲಿ ಸೇರಿರುವಂಥದ್ದು. ಸೊ ಆಗಲೇ ಎಲ್ಲ ಥರದ ಪೂಜೆಗಳು ಆಯಿತು. ನೋಡಿ ನೋಡಿ ಗೆಳೆಯರೇ, ವೀಕ್ಷಕರೇ, ಹೇಗಿದೆ ಅಕ್ಕರೆ ಕೊಟ್ಟಿಯೂರು ಸಹ್ಯಾದ್ರಿ ಬೆಟ್ಟದ ತಪ್ಪಲಿನಲ್ಲಿ ನೆಲೆಸಿರುವಂತಹ ಒಂದು ಸ್ಥಳ ವೀಕ್ಷಕರೇ. ನೀವು ಇಲ್ಲಿ ಕಾಣ್ತಾ ಇರುವಂಥದ್ದು ನೀವೇ ಕಣ್ಣಿಂದ ನೋಡಿ ಹೇಗಿದೆ ಲೈನು, ಜನಸಾಗರ. ವೈಶಾಖ ಮಾಸದ ಮೇ ಜೂನ್ 28 ದಿನಗಳ ಒಂದು ವಿಶೇಷ ಪೂಜೆ ಏನಿದೆ, ಪುರುಷ ರೀತಿಯ ಬಂದು ಸೇರುವಂತಹ ಜನಸಾಗರವನ್ನು ನೀವು ಈ ಒಂದು ಸ್ಥಳದಲ್ಲಿ ಕಾಣ್ತಿರೋ ವೀಕ್ಷಕರೇ. ಅಷ್ಟು ಪ್ರಸಿದ್ಧವಾಗಿರುವಂಥದ್ದು. ಇನ್ನು ಒಂದು 2ರಿಂದ 3 ದಿನ ಈ ಒಂದು ತಾತ್ಕಾಲಿಕ ದೇವಾಲಯ ಏನಿದೆ ಇದನ್ನು ಮುಚ್ಚಲಾಗುತ್ತೆ. ಇಲ್ಲಿ ಯಾರಿಗೂ ಕೂಡ ಇನ್ನೂ ಪ್ರವೇಶವಿಲ್ಲ ಇನ್ನು ಒಂದು ವರ್ಷದ ತನಕ. ಹಾಗೆ ಅಲ್ಲಿ ಒಳಗಡೆ ಸ್ವಯಂಭೂ ಲಿಂಗವಿದೆ. ಸೊ ಸಾಕ್ಷಾತ್ ಪಾರ್ವತಿಯ ಹಿಂದಿನ ಜನ್ಮ ಸತೀದೇವಿಯ ಒಂದು ಅವತಾರ ಏನಿದೆ ಇದೇ ಸ್ಥಳದಲ್ಲಿ ಯಜ್ಞಕುಂಡಕ್ಕೆ ಹಾರಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದಳು ಅಂತ ಹೇಳಲಾಗುತ್ತೆ. ಅಷ್ಟು ಇತಿಹಾಸ ಪ್ರಸಿದ್ಧವಾಗಿರುವಂತಹ ಒಂದು ಸ್ಥಳ. ಸಾಗರದಂತಹ ಜನಗಳಿಲ್ಲಿ ಸೇರಿರುವುದರ ಕಾರಣ ಈ ಒಂದು ಸ್ಥಳದಲ್ಲಿ ಉದ್ಭವವಾಗಿರುವಂತಹ ಸ್ವಯಂಭುಲಿಂಗದ ದರ್ಶನಕ್ಕೋಸ್ಕರ ಬಂದಿರುವಂತಹ ಜನಸಾಗರ. ತಿರುವಂಜೀರ ಅಂತ ಹೇಳಿ, ತಿರು ಅಂದರೆ ಈ ಒಂದು ಭಾಗದಲ್ಲಿ ನೀರು ಅಂತ ಅರ್ಥ ಸ್ನೇಹಿತರೆ. ಪ್ರದಕ್ಷಿಣಾ ಆಕಾರವಾಗಿ ಜನರು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರೋದನ್ನು ನೀವು ಕಾಣ್ತಾ ಇರ್ಬೋದು. ನೋಡ್ತಾ ಇದ್ದೀರಲ್ಲ, ಅಲ್ಲಿ ಒಂದು ಹರಳಿ ಮರ ಕಾಣ್ತಾ ಇದೆ, ಅದು ಮಹಾವಿಷ್ಣುವಿನ ಸ್ವರೂಪ. ಮತ್ತು ಈ ಒಂದು ಭಾಗದಲ್ಲಿ ಕೃಷ್ಣನ ಹೆಸರಿನಿಂದ ಆ ಒಂದು ಮರವನ್ನು ಕರೆಯಲಾಗುತ್ತೆ. 10 ವರ್ಷದ ಹಿಂದೆ ಅಲ್ಲೊಂದು ಬೆಂಕಿ ಕಾಣಿಸಿಕೊಂಡು ಸೀಳಿ ಆ ಮರ ಉದುರೋಗಿತ್ತಂತೆ. ಮತ್ತು ಯಾವುದೋ ಒಂದು ಸಣ್ಣ ಮರದ ತುಂಡು ಮತ್ತು ಬೇರಿನ ಸಹಾಯದಿಂದ ಮತ್ತೆ ಆ ಒಂದು ಮರ ಉತ್ಪತ್ತಿಯಾಗಿ ಬೆಳೆದು ನಿಂತಿದೆ ಅಂತ ಹೇಳಲಾಗುತ್ತೆ. ನೋಡಿ ವೀಕ್ಷಕರು, ಹೇಗಿದೆ ಆಶ್ಚರ್ಯ.
ಆ ಶಿವನ ದುಃಖವನ್ನು ನಿವಾರಿಸಲು ಮಹಾವಿಷ್ಣು ಈ ಒಂದು ಸ್ಥಳದಲ್ಲಿ ಆ ಶಿವನನ್ನು ಆಲಂಗಿಸಿದರು ಅಂತ ಹೇಳಲಾಗುತ್ತೆ. ಅದರ ಕುರುಹಾಗಿ ಬ್ರಾಹ್ಮಣರ ಕುಟುಂಬದ ಮುಖ್ಯಸ್ಥರು ಈ ಒಂದು ಸಂಪ್ರದಾಯ ಏನಿದೆ, ಆಲಿಂಗನ ಪುಷ್ಪಾಂಜಲಿ ಅಂತೇಳಿ ಒಂದು ವಿಧಿವಿಧಾನಗಳನ್ನು ಆಚರಿಸುವಂಥದ್ದು ಯುಗ ಯುಗಗಳಿಂದಲೂ ಬಂದಿರುವಂತಹ ಒಂದು ಆಚರಣೆ. ಹಾಗೆಯೇ ಇವತ್ತು ಕೇರಳದ ಭಾಳಷ್ಟು ಭಕ್ತಾದಿಗಳು ಏನಿದ್ದಾರೆ, ಈ ಒಂದು ವಿಧಿವಿಧಾನ ಆಚರಣೆಗಳನ್ನು ನಡೆಸಿಕೊಂಡು ಹೋಗಲು ಸಾಕ್ಷಾತ್ ಶಂಕರಾಚಾರ್ಯರೇ ಅದಕ್ಕೆ ಬುನಾದಿಯನ್ನು ಹಾಕಿದರು ಅಂತ ಹೇಳಲಾಗುತ್ತೆ ವೀಕ್ಷಕರೇ. ನೋಡಿ, ಇವತ್ತೂ ಕೂಡ ಮಹಾವಿಷ್ಣುವಿನ ಮೂಲ ಭಕ್ತರು ಈ ಒಂದು ಸ್ಥಳಕ್ಕೆ ಬಂದು ಆಲಿಂಗನ ಪುಷ್ಪಾಂಜಲಿ ಅನ್ನುವಂತಹ ಆಚರಣೆಗಳನ್ನು ಮಾಡಿಕೊಂಡು ಬರ್ತಾಯಿದ್ದಾರೆ. ಹಾಗಾಗಿ ಈ ಒಂದು ಸ್ಥಳ ಏನಿದೆ ಅಕ್ಕರೆ ಕೊಟ್ಟಿಯೂರು ಅಂತ ಹೇಳಲಾಗುತ್ತೆ. ಇದರ ಪಕ್ಕದಲ್ಲೇ Ikkare Kottiyoor ಅನ್ನುವಂತಹ ಸ್ಥಳವೂ ಕೂಡ ಇದೆ. ಅಲ್ಲಿ ನಿಮಗೆ ವರ್ಷ ಪೂರ್ತಿ ಶಿವನ ಒಂದು ದರ್ಶನ ಇರುತ್ತೆ. ಆದರೆ ಇದು ಮಾತ್ರ ವೈಶಾಖ ಮಾಸ, ಮೇ ಜೂನ್ ತಿಂಗಳಲ್ಲಿ ಬರುವಂತಹ ವೈಶಾಖ ಮಾಸದ 28 ದಿನಗಳು ಮಾತ್ರ ಈ ಒಂದು ಸ್ಥಳ ನಿಮಗೆ ನೋಡೋದಕ್ಕೆ ಸಿಗುತ್ತೆ ಸ್ನೇಹಿತರೆ. ಹಾಗೆ ಅಕ್ಕರೆ ಕೊಟ್ಟಿಯೂರು, ಇಕ್ಕರೆ ಕೊಟ್ಟಿಯೂರು, ಈ ಸ್ಥಳ ಬಂದು ಅಕ್ಕರೆ ಕೊಟ್ಟಿಯೂರು ಅಂತೇಳಿ, ಅಂದರೆ ಅಕ್ಕರೆ ಇಕ್ಕರೆ, ಆ ಕಡೆ ಈ ಕಡೆ, ಆ ಬದಿ ಈ ಬದಿ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಬಾವಲಿ ನದಿ ಏನಿದೆ, ಆ ಬಾವಲಿ ನದಿಯ ಒಂದು ಅನುಕ್ರಮ ಸಾರ ಈ ಒಂದು ಭಾಗದಲ್ಲಿ ಅಕ್ಕರೆ ಕೊಟ್ಟಿಯೂರು ಶಿವ ದೇವಾಲಯ, ಮತ್ತು ಆ ಒಂದು ಭಾಗದಲ್ಲಿ Ikkare Kottiyoor ಶಿವ ದೇವಾಲಯ ಅಂತೇಳಿ ಅದನ್ನು ವಿಭಾಗ ಮಾಡಿ ಕರೆಯಲಾಗುತ್ತೆ ಸ್ನೇಹಿತರೆ. ಹಾಗೆ ಈ ಒಂದು ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಈ ಆನೆ ಏನಿದೆ, ಈ ಆನೆಯಿಂದಲೂ ಕೂಡ ಒಂದು ಮುಖ್ಯವಾದ ಪೂಜೆಗಳನ್ನು, ಅವುಗಳಿಂದಲೂ ಕೂಡ ಈ ಒಂದು ದೇವಸ್ಥಾನಕ್ಕೆ ಪೂಜೆ ಕೈಂಕರ್ಯಗಳನ್ನು ಮಾಡಿಸಲಾಗುತ್ತೆ.
ಸೊ ದಕ್ಷ ಪ್ರಜಾಪತಿಯಿಂದ ಸತೀದೇವಿಯ ಗಂಡನ ಬಗ್ಗೆ ನಡೆದಂತಹ ವಿರೋಧವನ್ನು ಸಹಿಸಲಾಗದೆ ಈ ಒಂದು ಸ್ಥಳದಲ್ಲಿ ತನ್ನ ದೇಹವನ್ನು ತ್ಯಾಗ ಮಾಡಿಕೊಂಡಂತಹ ಒಂದು ಯಜ್ಞಕುಂಡ ಸ್ನೇಹಿತರೆ. ವೈಶಾಖ ಮಹೋತ್ಸವದ 28 ದಿನಗಳ ಕಾಲ ನಡೆಯುವಂತಹ ಪೂಜೆ ಏನಿದೆ, ಆ ಒಂದು ದಿವಸದಲ್ಲಿ ಮಾತ್ರ ಈ ಒಂದು ಜನಗಳನ್ನು ನೀವು ಇಲ್ಲಿ ಕಾಣೋದಕ್ಕೆ ಸಾಧ್ಯ. ಸೊ ಒಳಗೆ ಎಲ್ಲ ರೀತಿಯ ಪೂಜಾ ಕೈಂಕರ್ಯಗಳನ್ನು ಮಾಡಲಾಗ್ತಾ ಇರ್ತದೆ ವೀಕ್ಷಕರೇ. ವಿಶ್ವವೇ ಮೊದಲು ಸೃಷ್ಟಿಯಾಗುವಂತಹ ಸಂದರ್ಭದಲ್ಲಿ ಆ ವಿನಾಶ ಮತ್ತು ನವೀಕರಣದ ಒಂದು ಘರ್ಷಣೆ ಏನಿದೆ, ಇದೇ ಸ್ಥಳದಿಂದ ಅದು ಪ್ರಾರಂಭವಾಯಿತು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಶಿವಶಕ್ತಿ ಸಾನ್ನಿಧ್ಯ ಇರುವಂತಹ ಒಂದು ಸ್ಥಳ. ಸೊ 33 ಕೋಟಿ ಹಿಂದೂ ದೇವತೆಗಳು ಸೇರಿ ಸಂಗಮವಾಗಿ ಯಾಗವನ್ನು ನಡೆಸಿದಂತಹ ಒಂದು ಸ್ಥಳ Kottiyoor ಅನ್ನುವಂಥದ್ದು. ಕೂಡಿಯೂರು, ಕೋಡಿಯೂರು, Kottiyoor ಅನ್ನುವಂತಹ ಹೆಸರಿನಿಂದ ಇವತ್ತು ಈ ಒಂದು ಸ್ಥಳವನ್ನು ಕರೆಯಲಾಗುತ್ತೆ ಸ್ನೇಹಿತರೆ. ಸೊ ಕೂಡಿಯೂರು ಅನ್ನುವಂತಹ ಹೆಸರಿನಿಂದ ಬಂದಿರುವಂಥದ್ದು. ಹಿಂದೆ ದಕ್ಷ ಪ್ರಜಾಪತಿ ಯಾಗವನ್ನು ಮಾಡುವಂತಹ ಸಂದರ್ಭದಲ್ಲಿ ಎಲ್ಲ ದೇವತೆಗಳು ಈ ಒಂದು ಸ್ಥಳದಲ್ಲಿ ಕೂಡಿದ್ದರಿಂದ, ಆ ಒಂದು ದೇವತೆಗಳ ಉಪಸ್ಥಿತಿಯ ಸಂಗಮವಾದುದರಿಂದ ಈ ಸ್ಥಳವನ್ನು ಕೂಡಿಯೂರು, ತದನಂತರ ಕೋಡಿಯೂರಾಗಿ ಕೊಟ್ಟಿಯೂರಾಗಿರುವಂಥದ್ದು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ. ಹಾಯ್, ಇಲ್ಲಿ ನೋಡಿ ಸ್ನೇಹಿತರೆ, ನಮ್ಮ ಕೇರಳದ ಅಭಿಮಾನಿಗಳು, ಭಕ್ತಾದಿಗಳು ಕೂಡ ನೋಡ್ತಾ ಇದ್ದೀರಾ. ನೋಡಿ, ಇವರೆಲ್ಲ ಅಯ್ಯಪ್ಪ ಸ್ವಾಮಿ ಶಬರಿಮಲೆಯಿಂದ ಬಂದಿದ್ದಾರೆ. ಇವರು Cochin, Kollam. Kollam, okay. Are you from Kottayam? Okay. ನೋಡಿ, ಭಾಳಷ್ಟು ಜನ ಭಕ್ತಾದಿಗಳು ಕೂಡ ಇಲ್ಲಿ ಪರಿಚಯ ಆದರು. So thank you. <laughs> ಹಾಗೆ ಕೊನೆಯದಾಗಿ ನೀವು ಇಲ್ಲಿ ಇನ್ನೊಂದು ವಿಷಯ ಗಮನಿಸಬೇಕಾದಂತಹ ವಿಷಯ ವೀಕ್ಷಕರೇ, ಸುತ್ತ ನೋಡ್ತಾ ಇದ್ದೀರಲ್ಲ, ಏನಿಲ್ಲಿ ಹುಲ್ಲಿನ ಗುಡಿಸಲು ಕಾಣ್ತಾ ಇದ್ದೀರಾ. ಸೊ 28 ದಿವಸಗಳ ಕಾಲ ತಾತ್ಕಾಲಿಕವಾಗಿ ದೇವಾಲಯಗಳನ್ನು ಹಾಕಲಾಗುತ್ತೆ. ಈ ಒಂದು ವಿಧಿ ಆಚರಣೆಗಳಿಗೆ ಸಂಬಂಧಪಟ್ಟಂತಹ ಅರ್ಚಕರು ಮತ್ತು ಅಧಿಕಾರಿಗಳು ಆ ಒಂದು ಮಾಸದ 28 ದಿನಗಳು ಇದೇ ಸ್ಥಳದಲ್ಲಿ ತಂಗಿರ್ತಾರೆ ಸ್ನೇಹಿತರೆ. ಹಾಗಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಸಂಬಂಧಪಟ್ಟಂತಹ ತ್ರಿಚರಮನ್ ಅನ್ನುವಂತಹ ದೇವಸ್ಥಾನವು ಕೂಡ ಈ ಒಂದು ಭಾಗದಲ್ಲಿ ನೀವು ಕಾಣ್ತೀರಾ. ಈ ಒಂದು ಸ್ಥಳದಲ್ಲಿ ಒಂದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಸಿಗುವಂತಹ ಹೊಳೆಯ ನೀರಿನ ಕಲ್ಲನ್ನು ತಂದು ನೀವು ತೇದಿದ್ದೇ ಆದಲ್ಲಿ ಇಲ್ಲಿ ಕಾಣ್ತಾ ಇದ್ದೀರಾ, ಒಂದು ವಿಭೂತಿ ರೀತಿಯ, ಒಂದು ಗಂಧದ ರೀತಿಯ ವಸ್ತು ಉತ್ಪತ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ ವೀಕ್ಷಕರೇ. ಅದನ್ನು ಹಣೆಗೆ ಹಾಕೊಳ್ಳುವಂಥದ್ದು, ವಿಭೂತಿಯನ್ನು ಮಾಡಿಕೊಂಡು ತಲೆಗೆ ಹಣೆಗೆ ಬಳಸಿಕೊಳ್ಳುವಂಥದ್ದು ನಡೆಯಲಾಗುತ್ತೆ ಸ್ನೇಹಿತರೆ. Thank you. ನೋಡಿದ್ರಲ್ಲ, ಈ ಒಂದು ನದಿಯ ಕೆಳಭಾಗದಲ್ಲಿ ಸಿಗುವಂತಹ ಕಲ್ಲುಗಳು ಏನಿದೆ, ಕಲ್ಲನ್ನು ಉಜ್ಜಿ ನೋಡಿದರೆ ನಿಮಗೆ ಒಂದು ವಿಭೂತಿ ರೀತಿಯ ಅಥವಾ ಗಂಧದ ರೀತಿಯ ಒಂದು ವಸ್ತು ಉತ್ಪತ್ತಿಯಾಗುತ್ತೆ. ಅದೊಂದು ಈ ಒಂದು ಸ್ಥಳದಲ್ಲಿ ವಿಶೇಷ ಅಂತ ಹೇಳ್ಬೋದು ವೀಕ್ಷಕರೇ. ನೀವೆಲ್ಲರೂ ಕೂಡ ಬಂದು ಅದನ್ನು ಟ್ರೈ ಮಾಡಿ.